Hi friends, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಲೈನಿಂಗ್ ಬ್ಲೌಸಿಗೆ ಹೆಂಗೆ ಡಿಸೈನ್ ಮಾಡೇನಂತ ತೋರಿಸ್ತೇನೆ ನೋಡ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದ್ರೆ ಮುಂದೆ ನಾವು ಮಾಡುವಂಥ ವಿಡಿಯೋಗಳಿಗೆ ಸ್ವಲ್ಪ ಸಪೋರ್ಟ್ ಸಿಕ್ಕಂಗಾಗತ್ತೆ, ನಮಗೂ ವಿಡಿಯೋಸ್ ಮಾಡೋಕೆ ಸ್ವಲ್ಪ ಇಂಟ್ರೆಸ್ಟ್ ಬರತ್ತೆ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ, ಈಗ ತೋರಿಸ್ತೇನೆ ನಿಮ್ಗೆ ಹೆಂಗೆ ಡಿಸೈನ್ ಮಾಡ್ತೇನೆ ಇದು ಲೈನಿಂಗ್ ಬ್ಲೌಸನ್ನು ಅಂಥೇಳಿ. ಇದಂತೂ ಗೊತ್ತಿರ್ತೈತೆ ರೀ ನಿಮ್ಗೆ ಲೈನಿಂಗ್ ಬ್ಲೌಸ್ ಹೆಂಗೆ ಟರ್ನ್ ಮಾಡ್ಕೊಂಡೇನೆ ಅಂಥೇಳಿ. ಅದಕ್ಕೆ ಡಿಸೈನ್ ಹೆಂಗೆ ಮಾಡ್ಕೋತೇನಂತ ತೋರಿಸ್ತೇನೆ ನೋಡಿರಿ. ಇವೆಲ್ಲ ಪೀಸ್ ಕಟ್ ಮಾಡ್ಕೊಂಡೇನಿ ರೀ. <clears throat> ಎಷ್ಟು ಪೀಸ್ ಅಂದ್ರೆ ಇವು ಒಟ್ಟು ಬ್ಲೂ ಕಲರ್ ಮೂರು ಕಟ್ ಮಾಡ್ಕೊಂಡೇನಿ ರೀ, ರೆಡ್ ಕಲರ್ ಎರಡು ಕಟ್ ಮಾಡ್ಕೊಂಡೇನಿ. ಅಗಲ ಬಂದುಬಿಟ್ಟು 3.5 ಇಂಚ್ ರೀ, ಉದ್ದ ಬಂದುಬಿಟ್ಟು 15 15 ಅದಾವ್ರಿ ಎಲ್ಲ. ಅವನ್ನ ಹೆಂಗೆ ಅಟ್ಯಾಚ್ ಮಾಡ್ಕೋತೇನೆ ನೋಡ್ರಿ. ಈಗ ಅವನಿಷ್ಟು ಫಸ್ಟ್ ಬ್ಲೂದಿಂದ ರೆಡ್, ರೆಡ್ ಆದಮೇಲೆ ಬ್ಲೂ, ಬ್ಲೂ ಆದಮೇಲೆ ರೆಡ್, ಮತ್ತು ರೆಡ್ ಆದಮೇಲೆ ಬ್ಲೂ. ಅಂದ್ರೆ ಪೂರ್ತಿ ಸರೌಂಡಿಂಗ್ ನೆಕ್ಕಿಗೂ ಬರತ್ತೆ ರೀ. ಅದು ಹೆಂಗೆ ಡಿಸೈನ್ ಮಾಡ್ತೇನೆ ಅಂತ ತೋರಿಸ್ತೇನೆ ರೀ. ನೋಡ್ಬೋದು ನಿಮಗೆ. ಅಂದ್ರೆ ಈ ವಿಡಿಯೋದಾಗ ಬ್ಯಾಕ್ ನೆಕ್ ಡಿಸೈನ್ ಅಷ್ಟೇ ಹೆಂಗೆ ಮಾಡ್ತೇನೆ ಅಂತ ತೋರ್ಸೇನಿ ರೀ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ, ಅದ್ರೊಳಗೆ ಸ್ಲೀವ್ಸ್ ಹೆಂಗೆ ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ತೇನೆ ರೀ. ಯಾಕಂದ್ರೆ ಇದ್ರೊಳಗೆ ಹಾಕಿರೋ ವಿಡಿಯೋಸ್ ಲೆಂದಿ ಆಗೋದ್ರಿಂದ ನೀವು ಪೂರ್ತಿಯಾಗಿ ವಿಡಿಯೋ ನೋಡೋದಿಲ್ಲ, ಅದಕ್ಕೆ ನಿಮ್ಗೆ ಅರ್ಥನೂ ಆಗೋದಿಲ್ಲ ರೀ ಹಂಗೆ ಮಾಡಿದ್ರೆ. ಅದ್ರ ಸಂಬಂಧ ನಾನು ಇದ್ರೊಳಗೆ ಬ್ಯಾಕ್ ನೆಕ್ ಡಿಸೈನ ಪೂರ್ತಿಯಾಗಿ ಹಾಕೇನಿ ರೀ. ನೆಕ್ಸ್ಟ್ ವಿಡಿಯೋದಾಗ ಸ್ಲೀವ್ಸ್ ಡಿಸೈನ್ ಹಾಕ್ತೀನಿ ರೀ. ನೋಡ್ಬೋದು, ಇದು ಬ್ಲೌಸಿಂದ ಸ್ಲೀವ್ಸ್ ಡಿಸೈನ್ ಹೆಂಗೆ ಮಾಡೇನಂತ ತೋರಿಸ್ತೀನಿ ರೀ. ಈಗ ನೋಡಿರಿ, ಎಲ್ಲ ಅಟ್ಯಾಚ್ ಮಾಡಿಕೊಂಡೆ. ಅವನ್ನ ಫೋಲ್ಡ್ ಮಾಡಿ ಲಾಸ್ಟ್ ಎಡ್ಜಿಗೆ ಸ್ಟಿಚ್ ಮಾಡ್ಕೋತೇನೆ ನೋಡಿರಿ. ಅದನ್ನು ಹಾಫ್ ಇಂಚ್ ಬಿಟ್ಟು ಸ್ಟಿಚ್ ಮಾಡ್ಕೋಬೇಕ್ರಿ ಅದನ್ನು ಪೂರ್ತಿಯಾಗಿ. ಆಮೇಲೆ ಅದೆಲ್ಲ ಇದು ಸ್ಟಿಚ್ ಎಲ್ಲ ಮುಗಿದ್ಮೇಲೆ ಅದನ್ನು ಟರ್ನ್ ಮಾಡ್ಕೋಬೇಕ್ರಿ. ಟರ್ನ್ ಮಾಡ್ಕೊಂಡ್ಮೇಲೆ ನಮಗಂದ್ರೆ 3.5 ಅಂದ್ರೆ 3.5 ಅರ್ಧ ಎಷ್ಟು ಇರ್ತೈತಲ್ರಿ, ಅಷ್ಟು ಅಗಲ ಬಟ್ಟೆ ಸಿಗತ್ತೆ ರೀ. ಅದರಿಂದ ಪ್ಲೇಟ್ ನೀರಿಗೆ ಮಾಡ್ಕೊತ ಹೋಗೇನಿ ರೀ ನಾನು. ತೋರಿಸ್ತೀನಿ ನೋಡಿರಿ. ಈಗ ಪೂರ್ತಿ ಇದು ಆತ್ರಿ. ಈಗ ಅದು ಎಂಡಿಗೆ ಸ್ಟಿಚ್ ಮಾಡಿಕೊಂಡೆ. ಈಗ ಟರ್ನ್ ಮಾಡ್ಕೋತೇನೆ ನೋಡಿರಿ. ಟರ್ನ್ ಮಾಡ್ಕೊಂಡ್ಮೇಲೆ ಹೆಂಗೆ ಬರತ್ತೆ ಬಟ್ಟೆ ತೋರಿಸ್ತೀನಿ. ಅದಾದಮೇಲೆ ಪ್ಲೇಟ್ ನೀರಿಗೆ ಮಾಡ್ಕೊತ ಹೋಗ್ತೀವಿ ರೀ. ಅಂದರೆ ಇದು ಒಂದು ನಾನು ಮೊದಲು ಸ್ಟಿಚ್ ಮಾಡಿರುವಂಥ ಬ್ಲೌಸ್ ರೀ. ಬಟ್ ಈಗ ವಿಡಿಯೋಸ್ ಮಾಡಾತಿರೋದ್ರಿಂದ ಇದೊಂದು ಬ್ಲೌಸ್ ಹೊಲಿಬೇಕಂತ ಹೇಳಿ ನಿಮಗೆ ತೋರಿಸ್ಬೇಕಂತೇನೆ ಈ ಬ್ಲೌಸ್ ಸ್ಟಿಚ್ ಮಾಡಾಕೆ ಕುಂತೇನೆ ರೀ. ಆಲ್ರೆಡಿ ಇಂಥ ಒಂದು ನಾಲ್ಕೈದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟೇನಿ ರೀ ನಾನು ಬ್ಲೌಸನ್ನು. ಈಗ ನಿಮಗೆ ತೋರ್ಸಾಕಂತನ ಈ ವಿಡಿಯೋ ಮಾಡಾತೇನೆ ರೀ. ನೋಡ್ಬೋದು ನಾ ಹೆಂಗೆ ಪ್ಲೇಟ್ ಮಾಡ್ಕೋತೇನೆ ಅಂಥೇಳಿ. One by one, one by one, ಅಂದ್ರೆ ಹಾಫ್ ಹಾಫ್ ಇಂಚ್ ಇರ್ಬೇಕು ರೀ ಅವು ನೀರಿಗೆ, ಅಂದ್ರೆ ನೀಟಾಗಿ ಮಸ್ತ್ ಮಸ್ತ್ ಕಾಣತ್ತೆ ರೀ ಅದು. ಅದಾದಮೇಲೆ ಅವೆಲ್ಲ ಪೂರ್ತಿ ಪ್ಲೇಟಿಂಗ್ ಆದಮೇಲೆ ಲೈನಿಂಗ್ ಬ್ಲೌಸಿಗೆ ಅಟ್ಯಾಚ್ ಮಾಡ್ಕೋತೀವಿ ರೀ ನಾವು. ಈಗ ನೋಡ್ಬೋದು, ಪೂರ್ತಿಯಾಗಿ ಪ್ಲೇಟಿಂಗ್ ಮಾಡ್ಕೋತೇನೆ ನಾನು.
ಪ್ಲೀಸ್ ಸಪೋರ್ಟ್ ಮಾಡಿರಿ ಹೊಸದಾಗಿ ವಿಡಿಯೋಸ್ ಮಾಡೋರಿಗೆ. ಯಾರು ಇವ್ರೇನು ಹೇಳ್ತಾರೆ ಬಿಡ್ರಿ ಅಂತೇಳಿ ವಿಡಿಯೋಸನ್ನು ಸ್ಕಿಪ್ನೂ ಮಾಡೋಕೆ ಹೋಗಬೇಡ್ರಿ, ಹಾಗೆ ನೋಡೋಕ್ಕೂ ಹೋಗ್ಬೇಡ್ರಿ ಅನ್ನೋಂಗಿಲ್ಲ. ನೋಡಿರಿ, ನೋಡಿದ ಮೇಲೆ ಸಪೋರ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋದ್ರಿಂದ ನಮಗೂ ಜಾಸ್ತಿ ವಿಡಿಯೋಸ್ ಮಾಡಬೇಕಪ್ಪ, ನೋಡ್ತಾರೆ ಜನ ಅನ್ನೋಂಗೆ ಆಗತ್ತೆ ರೀ. ನೋಡ್ತಾರೆ ರೀ, ನೋಡಿನೂ ಸಬ್ಸ್ಕ್ರೈಬ್ ಮಾಡೋಂಗಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಟೇಲರಿಂಗಿಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ರಿ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಬಿಗಿನರ್ಸ್ಗೆ ಯೂಸ್ ಆಕೈತ್ರಿ, ಆಲ್ರೆಡಿ ಅರ್ಧಂಬರ್ಧ ಏನು ಕಲ್ತಿರ್ತಾರಲ್ರಿ ಅವ್ರಿಗೆ ಯೂಸ್ ಆಗತ್ತೆ. ಹೆಂಗಂದ್ರೆ ನಾನು ಸಾದಾ ಬ್ಲೌಸನ್ನು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಹಾಕಿರ್ತೇನೆ ರೀ, ಅದನ್ನು ನೋಡಿಕೊಂಡು ಬಿಗಿನರ್ಸ್ ಯೂಸ್ ಮಾಡ್ಕೋಬೋದು ರೀ ಆ ವಿಡಿಯೋಸನ್ನು, ಹೆಂಗೆ ಸ್ಟಿಚ್ ಮಾಡ್ಬೋದು ನಾವು ಸಾದಾ ಬ್ಲೌಸ್ ಅಂಥೇಳಿ. ಅದು ಮತ್ತು ಈಗೇನು ಅರ್ಧಂಬರ್ಧ ಕಲ್ತಿರ್ತಾರಲ್ರಿ ಅವ್ರಿಗೆ ಸಾದಾ ಬ್ಲೌಸ್ ಅದು ಹೊಲಿತಿರ್ತಾರೆ, ಡಿಸೈನ್ ಬ್ಲೌಸ್ ಹೆಂಗೆ ಹೊಲಿಬೇಕು ಅನ್ನೋದು ಗೊತ್ತಿರೋಂಗಿಲ್ಲ, ಅಂಥವ್ರಿಗೆ ಗೊತ್ತಾಕೈತ್ರಿ ಹೆಂಗೆ ಡಿಸೈನ್ ಮಾಡ್ಬೇಕು ಬ್ಲೌಸನ್ನು ಅಂಥೇಳಿ. ಒಂದೊಂದು ವಿಡಿಯೋ ನೋಡಿದಾಗೂ ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟಾಗೇ ಬರ್ತಾವೆ ರೀ. ಒಂದೊಂದು <clears throat> ಒಂದೊಂದು ವಿಡಿಯೋದಾಗೂ ಒಂದೊಂದು ಡಿಸೈನನ್ನು ಅಪ್ಲೋಡ್ ಮಾಡಿರ್ತೀನಿ. ಟ್ರೈ ಮಾಡಿರಿ ನೋಡಿ. ಟೇಲ್ರಿಂಗ್ ಯಾರಿಗೆ ಇಂಟ್ರೆಸ್ಟ್ ಇರುತ್ತಲ್ಲ ಅವರು ಟ್ರೈ ಮಾಡಿ ನೋಡಿರಿ. ಅಂದ್ರೆ ಹೊಸ ಹೊಸ ಮೆಥಡನ್ನು, ಹೊಸ ಹೊಸ ಬ್ಲೌಸ್ ಡಿಸೈನನ್ನು ಸ್ಟಿಚ್ ಮಾಡಿದಾಗ ನಿಮಗೆ ಜಾಸ್ತಿ ಕಸ್ಟಮರು ಬರ್ತಾರೆ ರೀ. ಕಸ್ಟಮರ್ ಅಟ್ರ್ಯಾಕ್ಟ್ ಮಾಡ್ಕೋಕು ಇದು ಒಂದು ಸ್ಟೆಪ್ ಅಂತಲೂ ಹೇಳ್ಬೋದು ರೀ ನಿಮಗೆ. ಈಗ ರೆಗ್ಯುಲರ್ ಆಗಿ ಹೊಲ್ದಂಥ ಡಿಸೈನನ್ನು ಹೊಲಿದ್ರೂ ಯಾರೂ ಕೊಡೋಂಗಿಲ್ಲ ರೀ ಬಟ್ಟೆನ. ಹೊಸ ಹೊಸ ಥರ ಟ್ರೈ ಮಾಡಿದಾಗನ ಕೊಡ್ತಿರ್ತಾರೆ ರೀ. ಅದಕ್ಕೆ ಹೊಸ ಹೊಸವೇನು blouse design, back neck design ಅದು ಬರ್ತಿರ್ತಾವಲ್ಲ ರೀ, ಅದನ್ನು ಟ್ರೈ ಮಾಡ್ತಿರ್ತೀನಿ ರೀ ನಾನು. ಇದು ಹಳೇದು ರೀ, ಬಟ್ ನಿಮಗೆ ತೋರ್ಸಾಕಂತ ಈಗ ಸ್ಟಿಚ್ ಮಾಡಾಕುಂತೇನಿ. ನಾನು ವೀಡಿಯೋಸ್ ಈಗ ಸ್ಟಾರ್ಟ್ ಮಾಡೇನಲ್ಲ ರೀ, ಅದ್ರ ಸಂಬಂಧ ಈಗ ಇದನ್ನು ತೋರ್ಸಾಕಂತ ಸ್ಟಿಚ್ ಮಾಡೇನಿ ರೀ. ನೆಕ್ಸ್ಟ್ ಏನು ಈಗ ನ್ಯೂ ಟೈಪ್ ಅದು ಬಂದಿರ್ತಾವಲ್ಲ ರೀ, ಅವಾಗ ಸ್ಟಿಚ್ ಮಾಡಿದಾಗ ತೋರಿಸ್ತೇನೆ ರೀ ಯಾವ ಟೈಪ್ ಸ್ಟಿಚ್ ಮಾಡ್ತೀನಿ ನಾನು ಅಂಥೇಳಿ. ಬೇಕಂದ್ರೆ ನೀವು ಕಮೆಂಟ್ ಹಾಕಿರಿ ಯಾವ ಥರ ಬ್ಯಾಕ್ ನೆಕ್ ಡಿಸೈನ್ ಹೊಲಿಬೇಕು ಅಥವಾ ಸ್ಲೀವ್ಸ್ ಹೊಲಿಬೇಕು ಅಂಥೇಳಿ. ನನಗೂ ಗೊತ್ತಾಕೈತ್ರಿ ಯಾವ ಟೈಪ್ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ಬ್ಯಾಕ್ ನೆಕ್ ಡಿಸೈನ್ ಅಂತೇಳಿ. ನೋಡ್ಬೋದು ರೀ, ಈಗೆಲ್ಲ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಟಕ್ಸ್ ಹಿಡ್ಕೋತೇನೆ ರೀ. ಟಕ್ಸನ್ನು ಅವ್ರ ಬ್ಲೌಸ್ ಹೆಂಗೈತಲ್ಲ ರೀ, ಅವ್ರ ಬ್ಲೌಸಿನ ಅಳತಿನ ಟಕ್ಸ್ ರೆಡಿ ಮಾಡೇನಿ ರೀ. ಈಗೇನು ಅದನ್ನು ನಡಕ್ಕಿಟ್ಟು ಸ್ಟಿಚ್ ಮಾಡೇನಲ್ಲ ರೀ, ಅದು ಡಿಸೈನ್ ಮಾಡಿದ್ದು, ಅದಕ್ಕೆ ಲೇಸ್ ಮತ್ತು ಕಸಿಯನ್ನು ಅಟ್ಯಾಚ್ ಮಾಡ್ತೀನಿ ರೀ. ಮಿಡಲ್ ಸ್ಟಿಚ್ ಬಂದಿರ್ತೈತಲ್ಲ ರೀ, ಅದನ್ನು ಹೈಡ್ ಮಾಡೋಕ್ಕೋಸ್ಕರ ನಾವು ಲೇಸ್ ಹಚ್ಚಾತೀನಿ ರೀ ನಾನು ಅಲ್ಲೇ. ಈಗ ನೋಡ್ಬೋದು ಕಸಿ ಹೊಲ್ಕೊತೀನಿ. ಆಲ್ಮೋಸ್ಟ್ ಆಲ್ ಈಗ ಎಲ್ಲರೂ ಗೋಲ್ಡನ್ ಕಲರ್ ಕಸಿನ ಹಚ್ತಾರೆ ರೀ. ನಾನು ಗೋಲ್ಡನ್ ಕಲರ್ ಕಸಿನ ಹಚ್ತೇನೆ ರೀ. ಯಾಕಂದ್ರೆ ಇವೆಲ್ಲ ದಡಿ ಸೀರೆ ಒಳಗೆ ಗೋಲ್ಡನ್ ಕಲರ್ ಜರಿ ಬಂದ ಬಿಟ್ಟಿರ್ತೈತೆ ರೀ. ಹಿಂಗಾಗಿ ಮ್ಯಾಚ್ ಆಕತ್ತಂಥೇಳಿ ನಾನು ಗೋಲ್ಡನ್ ಕಲರ್ ಕಸಿನ ಹಚ್ತೇನೆ ರೀ. ಈಗ ನೋಡ್ಬೋದು ಲೇಸ್ ಹೆಂಗೆ ಹಚ್ಚಾತೀನಿ ಅಂಥೇಳಿ.
ಸಿಂಪಲ್ ಐತ್ರಿ ಇದು ಲೇಸ್, ಆದ್ರೆ ಭಾಳ ಚೆನ್ನಾಗಿ ಬಂದೈತ್ರಿ ಬ್ಲೌಸ್ ಇದು. ಇದು ವಿಡಿಯೋಗಳಿಗೆ ನೋಡೋಕ್ಕಿಂತ ನೀವು ಒಮ್ಮೆ ಟ್ರೈ ಮಾಡಿರಿ, ಆಮೇಲೆ ಗೊತ್ತಾಗತ್ತೆ ಹೆಂಗೆ ಬರ್ತೈತಿ ಇದು ಡಿಸೈನ್ ಅಂಥೇಳಿ. ಚಂದ ಲುಕ್ ಅನ್ಸತ್ತೆ ರೀ. ಕಾಂಬಿನೇಷನ್ ಮಸ್ತ್ ಐತ್ರಿ, ಬ್ಲೂ ಕಲರ್ ಮತ್ತು ರೆಡ್ ಕಲರ್. ಈಗ ಕಸಿ ಹಚ್ಚಕ್ಕೆ ಮಾರ್ಕ್ ಮಾಡ್ಕೋತೇನೆ ರೀ, ನೋಡ್ಬೋದು ನೀವು. ನೋಡಿರಿ, ಅಂದ್ರೆ 3.5 3.5 ಇಂಚ್ ಇಟ್ಕೊಂಡೇನಿ ರೀ. ಹಾಫ್ ಇಂಚ್ ಮ್ಯಾಗ ಸ್ಟಿಚಸ್ ಒಳಗೆ ಹೋಗತ್ತೆ ರೀ. ಆಮೇಲೆ 3 ಇಂಚ್ ಬ್ಯಾಕ್ ನೆಕ್ಕಿಗೆ ಕಸಿಗೆ ಉಳಿತೈತ್ರಿ ಅದು. ನೋಡ್ಬೋದು ನೀವು, ಎರಡು ಸೈಡು ಹಚ್ಕೋತೇನೆ ನೋಡಿರಿ ಕಸಿನ. ಇದಾದಮೇಲೆ ನೆಕ್ಸ್ಟ್ ವಿಡಿಯೋ ಸ್ಲೀವ್ಸಿಂದ ಹಾಕ್ತೀನಿ ರೀ. ಅದು ಸ್ಲೀವ್ಸಿಂದ ನೋಡಿರಿ, ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ.